ಸ್ವಲ್ಪ ಆ ಕಡೆ ಸರ್. ಓಕೆನಾ? ಹೆಂಗ್ ಬೇಕು?
ಈ ಕಡೆ.
ಓಕೆನಾ?
ಸರ್, ನಿನ್ನೆ ದುರ್ಘಟನೆಗೆ ಯಾರು ಹೊಣೆ?
ಈಗ ನಿನ್ನೆ ದುರ್ಘಟನೆಗೆ ಯಾರು ಹೊಣೆ ಅನ್ನೋದು ಗೊತ್ತಿಲ್ಲ. ಸರ್ಕಾರದ ಮೇಲೆ ಬಹಳ ಒತ್ತಡ ಇತ್ತು, ಈ ಸೆಲೆಬ್ರೇಷನ್ಸ್ನ ಮಾಡಬೇಕು, ವಿಕ್ಟ್ರಿ ಪರೇಡ್ ಮಾಡಬೇಕು ಅಂತ ಹೇಳಿ ಫ್ರಾಂಚೈಸಿ ಅವರು ರಿಕ್ವೆಸ್ಟ್ ಮಾಡಿದ್ರು. ಸರ್ಕಾರ ಕೂಡ ಅದನ್ನು ಕನ್ಸಿಡರ್ ಮಾಡ್ತಾ ಇತ್ತು. ಬಿಜೆಪಿ ಅವರು ಕೂಡ ವಿಕ್ಟ್ರಿ ಪರೇಡ್ ಮಾಡಬೇಕು ಅಂತ ಹೇಳಿ ಟ್ವೀಟ್ ಮಾಡಿದ್ರು. ಸೊ ಹಾಗಾಗಿ ಸರ್ಕಾರದ ಮೇಲೆ ಒತ್ತಡ ಇತ್ತು. ಪೊಲೀಸರು ಕೂಡ ಅದನ್ನ ಕನ್ಸಿಡರ್ ಮಾಡಿ ಮೊದಲು ವಿಕ್ಟ್ರಿ ಪರೇಡ್ ಬೇಡ ಅಂತ ಹೇಳಿ, ನಂತರ ವಿಕ್ಟ್ರಿ ಪರೇಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಅವರೇ ಒಂದು ಅಸೆಸ್ ಮಾಡಿ ತೀರ್ಮಾನ ತೆಗೆದುಕೊಂಡಿದ್ರು. ಬಟ್ ಅವ್ರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಹೆಚ್ಚು ಜನ ಬಂದ್ಬಿಟ್ಟಿದ್ರು. Chinnaswamy stadium 35,000 ಜನ ಕೆಪಾಸಿಟಿ ಇದೆ. ಬಟ್ 2-3 ಲಕ್ಷಕ್ಕಿಂತ ಜಾಸ್ತಿ ಜನ ಬಂದಿದ್ರು ಅಂತ ಹೇಳಿ ರಿಪೋರ್ಟ್ಗಳಿದಾವೆ. ಸೊ ಹಾಗಾಗಿ ಪೊಲೀಸ್ ಅವರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಬಂದಿತ್ತು, ಜನಗಳು ಬಂದ್ಬಿಟ್ರು. ಹಾಗಾಗಿ ಅದನ್ನ ಮ್ಯಾನೇಜ್ ಮಾಡೋದು ಪೊಲೀಸವರಿಗೆ ಕಷ್ಟ ಆಯಿತು. ಪ್ಲಾನಿಂಗಲ್ಲಿ ಸ್ವಲ್ಪ ತಪ್ಪಾಗಿದೆ, ತಪ್ಪಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಸರ್ಕಾರನ ಅದನ್ನು ಒಪ್ಕೊಂಡಿದೆ. ಹಾಗಾಗಿ ಸರ್ಕಾರ ಈಗ ಅದಕ್ಕೆ ಮ್ಯಾಜಿಸ್ಟ್ರಿಯಲ್ ಇಂಕ್ವೈರಿ ಕೂಡ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲಿ ತಪ್ಪಾಗಿದೆ ಅಂತ ಹೇಳಿ ಆ ಇಂಕ್ವೈರಿಯಿಂದ ಗೊತ್ತಾಗುತ್ತೆ.
ಇಲ್ಲ, ಪ್ರಮುಖವಾಗಿ ಡಾಕ್ಟರ್, ಈಗ
ಇಂಟೆಲಿಜೆನ್ಸ್ ಏನಾದ್ರು ಫೇಲ್ ಆಯ್ತಾ ಸರ್?
ಅಲ್ಲ, ಈಗ ನಾನು ಹೇಳಿದ್ನಲ್ಲ,
ಡಾಕ್ಟರ್ ವಿಧಾನಸೌಧದ ಮುಂದುಗಡೆ ಕಾರ್ಯಕ್ರಮ ಮಾಡಿ ಜೊತೆ ಚಿನ್ನಸ್ವಾಮಿ ಎರಡು ಕಡೆ ಕಾರ್ಯಕ್ರಮ ಮಾಡೋ ಅಗತ್ಯ ಏನಿತ್ತು?
ಈಗ ಸರ್ಕಾರದಿಂದ ಫೆಲಿಸಿಟೇಟ್ ಮಾಡಬೇಕಾಗಿತ್ತು. ಹಾಗಾಗಿ ವಿಧಾನಸೌಧದಲ್ಲಿ ಅವರು ಮಾಡಿದ್ರು. ಬಟ್ ವಿಧಾನಸೌಧದಲ್ಲಿ ಏನು ಅಂತದ್ದು ಸ್ಟ್ಯಾಂಪೀಡ್ ಆಗಿಲ್ಲ, ಅಲ್ಲೇನು ಕಾಲು ತುಳಿತಕ್ಕೆ ಯಾರಿಗೆ ಸಾವು ನೋವು ಆಗಿಲ್ಲ. ಆಗಿರೋದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಯಾಕೆಂತಂತಂದ್ರೆ ಕ್ರಿಕೆಟರ್ಸ್ ಎಲ್ಲ ಅಲ್ಲಿ ಹೋಗ್ತಾ ಇದ್ರು, ಸೊ ಜನ ಅಲ್ಲಿ ನೋಡೋಕ್ಕೆ ಅಂತ ಹೋಗಿದ್ರು. ಸೊ ವಿಧಾನಸೌಧದಲ್ಲಿ ಅವರು ಫೆಲಿಸಿಟೇಟ್ ಮಾಡಿದ್ರಿಂದ ಏನೂ ತೊಂದರೆ ಆಗಿಲ್ಲ. ಸೊ ಆದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅವ್ರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜನ ಜಾಸ್ತಿ ಬಂದ್ರಿಂದ ತೊಂದರೆ ಆಗಿದೆ. ಅಫ್ಕೋರ್ಸ್ ಅಷ್ಟು ಜನ ಬರ್ತಾರೆ ಅಂತ ಅಸೆಸ್ ಮಾಡೋಕ್ಕಾಗ್ದಿರೋದು ಒಂದು ಫೇಲಿಯರೇ.
ಅಲ್ಲ, ವಿಧಾನಸೌಧದ ಮುಂದೆ ಸೆಕ್ಯೂರಿಟಿ ಯಾರು?
ಅದನ್ನ ಸರ್ಕಾರ ಒಪ್ಕೊಂಡಿದೆ, ಅದಕ್ಕೋಸ್ಕರ ಮ್ಯಾಜಿಸ್ಟ್ರಿಯಲ್ ಇಂಕ್ವೈರಿನೂ ಮಾಡಿದೆ, ತನಿಖೆ ಮಾಡ್ತಾರೆ, ಎಲ್ಲಿ ಎಡವಟ್ಟಾಗಿದೆ ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ಯಾರಾದ್ರೂ ಕಾರಣರಾಗಿದ್ರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತಾರೆ. ಬಟ್ ಅದು ದುರದೃಷ್ಟಕರವಾದಂಥ ಘಟನೆ, ಇದು ಆಗಬಾರ್ದಾಗಿತ್ತು. ಸೊ ಯಾರು ಮೃತರಾಗಿದ್ದಾರೆ ಅವರೆಲ್ಲರ ಕುಟುಂಬದವ್ರಿಗೂ ಕೂಡ ಸಾಂತ್ವನ ಸಿಗಲಿ ಅಂತ ಹೇಳಿ ನಾನು
ಅಲ್ಲ ಸರ್, ಇಂಟೆಲಿಜೆನ್ಸ್ ಸರ್ ಯಾಕೆ ಇಷ್ಟೊಂದು
ಅಲ್ಲ, ವಿಧಾನಸೌಧದ ಮುಂದೆ ಸೆಕ್ಯೂರಿಟಿ ಕೊಟ್ಟು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೂ ಕೂಡ
ಚಿನ್ನಸ್ವಾಮಿ ಇದು ವಿಧಾನಸೌಧದಲ್ಲಿ ಕಮ್ಮಿ ಜನ ಬರ್ತಾ ಇದ್ರು. ಯಾಕೆ ಅಂತಂದ್ರೆ ಅಲ್ಲಿ ಜನ ಪಬ್ಲಿಕ್ ಅವರು ಹೆಚ್ಚು ಜನ ಬರ್ತಿರ್ಲಿಲ್ಲ, ರಾಜಕಾರಣ ನೋಡೋಕೆ ಇನ್ನು ಯಾರು ಬರ್ತಿರ್ಲಿಲ್ಲ. ಹೆಚ್ಚು ಜನ ಬರ್ಬೇಕಾಗಿದ್ದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ, ಯಾಕೆಂದ್ರೆ ಕ್ರಿಕೆಟರ್ಸ್ ನೋಡೋಕೆ ಎಲ್ಲರೂ ಉತ್ಸುಕರಾಗಿದ್ರು. ಸೊ ಹಾಗಾಗಿ ಅಲ್ಲಿ ಎಷ್ಟು ಜನ ಬರ್ತಾರೆ ಅನ್ಕೊಂಡಿದ್ದಕ್ಕಿಂತ, ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಜನ ಬಂದಿತ್ತು. ಪೊಲೀಸರಿಗೆ ಹ್ಯಾಂಡಲ್ ಮಾಡೋದು ಕಷ್ಟ ಆಯ್ತು.
ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇರುವಂತದ್ದು, ವಿಧಾನಸೌಧದ ಮುಂದ್ಗಡೆ ಫ್ಯಾಮಿಲಿ ಪ್ರೋಗ್ರಾಮ್ ಆಗೋಯ್ತು, ಸಿದ್ದರಾಮಯ್ಯನವರ ಮೊಮ್ಮಗನು ಬಂದಿದ್ರು, ಮತ್ತೆ ಬೇರೆಯವ್ರ ಮಕ್ಕಳು ಬಂದಿದ್ರು, ಬರೀ ಆಫೀಸರ್ಸ್ ಏನಕ್ಕೆ ಎಲ್ಲರೂ ಬರೀ ಇವ್ರ ಆಗೋಯ್ತು ಅನ್ನುವಂಥದ್ದು.
ಫೋಟೋ ಸೆಷನ್ಗೋಸ್ಕರ ಅದಾಗಿದೆ ಆಯ್ತು ಅಂತ ಫ್ಯಾಮಿಲಿಗೆ.
ಈಗ ಕ್ರಿಕೆಟರ್ಸ್ ಗೆದ್ದಿದ್ರು, ಅವ್ರಿಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಫೆಲಿಸಿಟೇಟ್ ಮಾಡಬೇಕಿತ್ತು, ಅದಕ್ಕೆ ಕರೆದಿದ್ರು. ಸೊ ಹಾಗಾಗಿ ಫೆಲಿಸಿಟೇಟ್ ಮಾಡಬೇಕಾದ್ರೆ ಮಂತ್ರಿಗಳು ಮತ್ತು ಅವ್ರ ಫ್ಯಾಮಿಲಿ ಅವರು ಕೂಡ ಬಂದಿರ್ಬೋದು ಅಷ್ಟೇ. ಬಟ್ ಕೇವಲ ಫ್ಯಾಮಿಲಿಗೋಸ್ಕರ ಮಾಡಿದ ಫಂಕ್ಷನ್ ಅಲ್ಲ, ಕ್ರಿಕೆಟರ್ಸ್ನ ಫೆಲಿಸಿಟೇಟ್ ಮಾಡಿದಕ್ಕೋಸ್ಕರ ಮಾಡಿದಂಥ ಫಂಕ್ಷನ್. ಮತ್ತು ವಿಧಾನಸೌಧದಲ್ಲಿ ಮಾಡಿದ್ರಿಂದ ಏನು ತೊಂದರೆ ಆಗಿಲ್ಲ, ಅಲ್ಲಿ ಹೆಚ್ಚು ಜನ ಜಾಸ್ತಿ ಬಂದೂ ಇಲ್ಲ, ಮತ್ತೆ ಅಲ್ಲಿ ಕರೆಕ್ಟಾಗಿ ಕ್ರೌಡ್ ಮ್ಯಾನೇಜ್ ಆಗಿದೆ.
ಸರ್, ಈಗ ಬಿಜೆಪಿ ಅವರು ರಾಜಕಾರಣ ಮಾಡ್ತಿರಲ್ಲ ಸರ್ ಇಂಥ ಸಾವಿನ ಸಂದರ್ಭದಲ್ಲಿ.
ಅಫ್ಕೋರ್ಸ್ ಸರ್, ವಿರೋಧ ಪಕ್ಷಗಳವರು ಸರ್ಕಾರ ಎಲ್ಲ ತಪ್ಪು ಮಾಡಿದರೆ ಅದನ್ನ ಪ್ರಶ್ನೆ ಮಾಡುವಂಥ ಹಕ್ಕು ಅವ್ರಿಗೆ ಇದ್ದೇ ಇದೆ. ಬಟ್ ಅವ್ರು ಹಿಪೋಕ್ರಸಿ ತೋರಿಸಬಾರ್ದು ಅಷ್ಟೇ. ಒಂದು ಕಡೆ ಡಿಫೆಂಡ್ ಮಾಡಿಕೊಂಡು ಇನ್ನು ಕಡೆ ಈ ರೀತಿ ಸ್ಟ್ಯಾಂಪೀಡ್ ಆದಾಗ, ಜನ ಸತ್ತಾಗ ಅದು ಆಗೇ ಇಲ್ಲ ಅಂತೇಳಿ ಸುಳ್ಳು ಹೇಳಿ ಒಂದು ಕಡೆ ಡಿಫೆಂಡ್ ಮಾಡ್ಕೊಳ್ಳೋದು, ಇಲ್ಲಿ ಬಂದು ಟೀಕೆ ಮಾಡೋದು ಅದು ತಪ್ಪು. ಆ ಹಿಪೋಕ್ರಸಿ ಮಾಡಬಾರ್ದು. ಆದರೆ ಸರ್ಕಾರ ಎಡವದಾಗ ಅದನ್ನ ಎಚ್ಚರಿಸುವಂಥ ಕೆಲಸ ಅವ್ರು ಮಾಡೋ ಹಕ್ಕು ಅವ್ರಿಗಿದ್ದೆ.
ಅಲ್ಲ, intelligence
Sir, CM sir doctor CM DCM ಇಬ್ರು ಕೂಡ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
ನಾನು ಹೇಳಿದ್ನಲ್ಲ, ಪರಿಸ್ಥಿತಿಯನ್ನ ಅಸೆಸ್ ಮಾಡೋದಕ್ಕೆ, ಪ್ರಿಡಿಕ್ಟ್ ಮಾಡೋದ್ರೊಳಗೆ ಸ್ವಲ್ಪ ಎಡವಟ್ಟಾಗಿದೆ, ತಪ್ಪಾಗಿದೆ. ಅದನ್ನ ಸರ್ಕಾರನೂ ಕೂಡ ಒಪ್ಕೊಂಡಿದೆ. ಅದಕ್ಕೋಸ್ಕರನೇ ಎಂಕ್ವೈರಿನ
ಅಲ್ಲ ಸರ್, ಇಂಟೆಲಿಜೆನ್ಸಿ ಮಾಹಿತಿ ಇರ್ಲಿಲ್ವಾ ಸರ್ ತಮ್ಗೆ?
ಅಲ್ಲ, ಸಿಎಂ DCM ಇಬ್ರು ಕೂಡ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಈಗ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಅಲ್ಲ, ಅವ್ರು ಕೇಳ್ತಾರೆ ಖಂಡಿತ. ವಿರೋಧ ಪಕ್ಷದವರು ಏನಾದ್ರು ತಪ್ಪಾದಾಗ CM ಮತ್ತೆ ಡೆಪ್ಯೂಟಿ CM ಅವರು ರಾಜೀನಾಮೆ ಕೇಳೋದು ಸಹಜ. ಬಟ್ ಆದರೆ ಇದರಿಂದ CMದಾಗ್ಲಿ ಅಥವಾ ಡೆಪ್ಯೂಟಿ CM ಅವ್ರದ್ದಾಗ್ಲಿ ಏನು ಫೇಲಿಯರ್ ಇದೆ ಅಂತ ಅನ್ಸೋದಿಲ್ಲ. ಅವರು ಬಹಳ ಒತ್ತಡ ಇತ್ತು ಅವ್ರಿಗೆ ವಿಕ್ಟರಿ ಪರೇಡ್ ಮಾಡಬೇಕು ಅಂತೇಳಿ. ಅದಕ್ಕೆ ಪೊಲೀಸ್ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ರು, ನೀವು ಅದನ್ನ ಅಸೆಸ್ ಮಾಡಿ ಅದು ಆಗುತ್ತಾ ಇಲ್ವಾ ಅಂತ ಹೇಳಿ ಮಾಡಿ ಅಂತ. ಮೊದಲು ಅದನ್ನ ಡಿನೈ ಮಾಡಿ ನಂತರ ಅವರು ಅದನ್ನ ಮಾಡ್ಬೋದು ಅಂತ ಹೇಳಿ ಪೊಲೀಸರು ವರದಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲೇ ಎಡವಟ್ ಆಗಿದೆ ಅನ್ನೋದಕ್ಕೆ ತನಿಖೆ ಆಗಲಿ, ತನಿಖೆ ಆದ್ಮೇಲೆ
ಬಟ್ ರೋಡ್ ಶೋಗೆ ಅವಕಾಶ ಕೊಟ್ಟಿದ್ರೆ ಈ ತರ ಆಗ್ತಾ ಇರಲಿಲ್ಲ ಅಂತ. ರೋಡ್ ಶೋಗೆ ಅವಕಾಶ ಕೊಟ್ಟಿದ್ರೆ ಈ ರೀತಿ ಒಂದೇ ಕಡೆ ಜನ ಜಾಮ್ ಪ್ಯಾಕ್ ಆಗ್ತಾ ಇರಲಿಲ್ಲ. ರೋಡ್ ಶೋಗೆ ಅನುಮತಿ ಕೊಡದೇ ಇರೋದೇ
ರೋಡ್ ಶೋಗೆ ಏನಾದರೂ ಅವ್ರು ಓಪನ್ ಬಸ್ಸಲ್ಲಿ ಕೊಟ್ಟಿದ್ದರೆ ಕ್ರಿಕೆಟರ್ ಅವ್ರಿಗೆ ಸೇಫ್ಟಿಗೆನೆ ಬಹಳ ತೊಂದರೆ ಆಗಿರೋದು. ಸೊ ಹಾಗಾಗಿ ಅದನ್ನು ಗಮನದಲ್ಲಿ ಇಟ್ಕೊಂಡು ಅವ್ರು ಕೊಟ್ಟಿಲ್ಲ. ಕ್ರಿಕೆಟರ್ಗಳೇನಾದ್ರೂ ತೊಂದರೆ ಆಗಿದ್ರೆ ಆಮೇಲೆ ಅದು ಕೂಡ ಸರ್ಕಾರದ ಮೇಲೆ ಬರ್ತಿತ್ತು. ಸೊ ಹಾಗಾಗಿ ಪೊಲೀಸ್ ಅವರು ಕ್ರಿಕೆಟ್ ಅವರ ಸೇಫ್ಟಿ ದೃಷ್ಟಿಯಿಂದ ಇಟ್ಕೊಂಡು ಓಪನ್ ಬಸ್ ಪೆರೇಡ್ ಬೇಡ ಅಂತೇಳಿ ಹೇಳಿದ್ದಾರೆ. ಸೊ ಇದು ದುರದೃಷ್ಟವಶಾತ್ ಆಗಿದೆ. ಒಂದ್ ಕಡೆ ಸ್ವಲ್ಪ ಎಡವರಿರೋದಂತೂ ನಿಜ, ಅಸೆಸ್ ಮಾಡೋ ಸಿಚುವೇಶನ್.
ಸರ್, RCBಗೆ ಬಹಳ ದೊಡ್ಡ ಕ್ರೇಜ್ ಇದೆ.
ಸೊ ಅದನ್ನ ಸರಿ ಮಾಡ್ಕೋಬೇಕು.
ಇಂಥ ಕ್ರೇಜ್ ನ ಒಂದು ಪೊಲೀಸ್ ಇಲಾಖೆ ಅನಾಲಿಸಿಸ್ ಮಾಡಲ್ಲ ಅನ್ನೋದು
ನೋಡಿ, ಜನ ಬರ್ತಾರೆ ಅಂತ ಗೊತ್ತಿತ್ತು ವಿಕ್ಟರಿ ಪೆರೇಡ್ ನಲ್ಲಿ, ಬಟ್ ಅವ್ರು ಅನ್ಕೊಂಡಿದ್ದಕ್ಕಿಂತ ಇಷ್ಟೊಂದು ಜನ ಬರ್ತಾರೆ ಅನ್ನೋದು ಊಹೆ ಮಾಡೋಕೆ ಸಾಧ್ಯ ಆಗಿರ್ಲಿಲ್ಲ.
ಯಾಕಂದ್ರೆ ಇಲ್ದಲ್ಲಿ ರಾತ್ರಿ.
ಸೊ ಹಾಗಾಗಿ ತಪ್ಪು ಆಗಿದೆ. ಬಟ್ ಅದಕ್ಕೋಸ್ಕರ ಎಲ್ಲಿ ತಪ್ಪಾಗಿದೆ, ಎಲ್ಲಿ ಎಡವಟ್ಟಾಗಿ ಎಡವಿದ್ವಿ ಅದನ್ನ ತಿದ್ಕೋಬೇಕು ಅಂತಾನೆ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿನ ಮಾಡ್ತಾ ಇದ್ದಾರೆ. ಯಾರು ತಪ್ಪ, ಎಲ್ಲಿಂದ ಇದು, ಯಾರ ನಿರ್ಧಾರದ ಇದು ತಪ್ಪು ನಿರ್ಧಾರ ಆಗಿದೆ ತಿಳ್ಕೊಂಡು ಅದ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ.
Sir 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 ಕೊನೆ.
ಸಾಕು.